ಆರ್ ಆರ್ ನಗರ ಸರಿಯಿಲ್ಲ, ದರ್ಶನ್ಗೆ ಶ್ರೀಶಕ್ತಿಯಿಂದ ದೋಷವಿದೆ, ಮುಂದೊಂದು ದಿನ ಸ್ಟ್ರೋಕ್ ಸಂಭವವಿದೆ. ಆರ್ಯವರ್ಧನ್ ಗುರೂಜಿ ಇದೀಗ ಭವಿಷ್ಯವನ್ನ ನುಡಿದಿದ್ದಾರೆ ವೀಕ್ಷಕರೇ. ಬನ್ನಿ ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ದರ್ಶನ್ ಜಾತಕದಲ್ಲಿ ಇರುವ ಸಮಸ್ಯೆಗಳ ಬಗ್ಗೆ ಬಿಗ್ ಬಾಸ್ ಆರ್ಯವರ್ಧನ್ ಗುರೂಜಿ ಮಾತು. ಇದೀಗ ಆರ್ ಆರ್ ನಗರ ಸರಿ ಇಲ್ವಾ? ಸದ್ಯ ಇದೀಗ ಇಡೀ ಕರ್ನಾಟಕವೇ ಡಿ ಗ್ಯಾಂಗ್ ಮಾಡಿರುವ ಪ್ರಕರಣದ ಬಗ್ಗೆ ಚರ್ಚೆ ಮಾಡ್ತಿದ್ರೆ ಬಿಗ್ ಬಾಸ್ ಆರ್ಯವರ್ಧನ್ ಗುರೂಜಿ ಮತ್ತೊಂದು ರೀತಿಯಲ್ಲಿ ಲೆಕ್ಕಾಚಾರ ಹಾಕ್ತಾ ಇದ್ದಾರೆ. ಈ ಹಿಂದೆ ರಾಜರಾಜೇಶ್ವರಿ ನಗರ ಸರಿಯಿಲ್ಲ, ವಾಸ್ತು ಸಮಸ್ಯೆ ಇದೆ ಎಂದಿದ್ದು ವಿಡಿಯೋ ವೈರಲ್ ಆಗಿತ್ತು. ರೇಣುಕಾಸ್ವಾಮಿ ಪ್ರಕರಣ ದೊಡ್ಡದಾಗುತ್ತಿದ್ದಂತೆ ಮತ್ತೊಮ್ಮೆ ಈ ಹೇಳಿಕೆ ವೈರಲ್ ಆಗ್ತಿದ್ದು, ಸಮಸ್ಯೆ ಏನೆಂದು ವಿವರಿಸಿದ ದರ್ಶನ್, ದರ್ಶನ್ ಅನ್ನೋ ಹೆಸರಿಗೆ ಇಪ್ಪತ್ತೊಂದನೇ ನಂಬರ್ ಬರ್ತದೆ, ಅದು ದೊಡ್ಡ ಡಿಸ್ಟರ್ಬ್. ಹುಟ್ಟು ದಿನಾಂಕಕ್ಕೆ ಇದು ಫುಲ್ ವಿರುದ್ಧ ನಂಬರ್ ಆಗಿರುತ್ತದೆ. ಹೀಗಾಗಿ ಆತನ ಬಳಿ ಇಲ್ಲ ಎಲ್ಲ ಇರುತ್ತದೆ, ಆದರೆ ನೆಮ್ಮದಿ ಇರುವುದಿಲ್ಲ. ಈ ವರ್ಷದಲ್ಲಿ ಆರು ಮತ್ತು ಹದಿನಾರು ಸಂಖ್ಯೆ ಆಗಿ ಬರುವುದಿಲ್ಲ. ಆರ್ ಆರ್ ನಗರದಲ್ಲಿ ವಾಸ್ತು ಇಲ್ಲ, ಹೀಗಾಗಿ ಅಲ್ಲಿ ವಾಸಿಸುತ್ತಿರುವ ಯಾರಿಗೂ ನೆಮ್ಮದಿ ಇಲ್ಲ. ಅಲ್ಲಿ ಇರುವ ಸಿನಿಮಾ ನಟರು, ಜನರು, ರಾಜಕಾರಣಿಗಳು ಹಾಗೂ ಮಾಧ್ಯಮಗಳ ಸಿಇಒ ಆಗಿರುವವರಿಗೂ ಕೂಡ ಫುಲ್ ಡಿಸ್ಟರ್ಬ್ ಆಗಿದ್ದಾರೆ. ಸದ್ಯ ಖಾಸಗಿ ಒಂದು ವಾಹಿನಿಯಲ್ಲಿ ಹರ್ಷ ಹರ್ಷ ಆರ್ಯವರ್ಧನ್ ಅವರು ಮಾತನಾಡಿದ್ದಾರೆ. ದರ್ಶನ್ ಜಾತಕದಲ್ಲಿ ಶನಿ ಇರುವ ಕಾರಣ ಶತ್ರುಗಳು ಹುಟ್ಟಿಕೊಳ್ಳುತ್ತಾರೆ. ಜಾತಕದ ಹತ್ತನೆಯ ಮನೆಯಲ್ಲಿ ಸೂರ್ಯ ಇರುವ ಕಾರಣ ರಾಜಕೀಯದಲ್ಲಿ ಆಸಕ್ತಿ ಕಾಣಿಸುತ್ತದೆ. ಹೀಗಾಗಿ ಮತ್ತೊಬ್ಬರಿಗೆ ಪ್ರಚಾರ ಮಾಡಲಿದ್ದಾರೆ. ಈ ವರ್ ಈ ವರ್ಷ ಸಣ್ಣ ಸೋಲು, ಸಣ್ಣ ಸಕ್ಸಸ್, ಸಣ್ಣ ದುಃಖ ಎಲ್ಲವೂ ಕೂಡ ನೋಡ್ತಾರೆ. ದರ್ಶನ್ ಜಾತಕದಲ್ಲಿ ಉಚ್ಚ ಶುಕ್ರ ಗ್ರಹ ಇದೆ. ಹೀಗಾಗಿ ಯಾವಾಗಲೂ ಹೆಣ್ಣು ಮಕ್ಕಳಿಂದ ತಲೆನೋವು ಹೆಚ್ಚಿರುತ್ತದೆ. ಅವರ ಕತೆ ಹೆಣ್ಣಿನ ಹಿಂದೆ ಹೋಗುತ್ತೆ, ಕತೆನೂ ಹೆಣ್ಣು ಆಗುತ್ತೆ. ಒಟ್ಟಾರೆ ಜೀವನದಲ್ಲಿ ಹೆಣ್ಣು ದೊಡ್ಡ ಶತ್ರು ಎಂದು ಆರ್ಯವರ್ಧನ್ ಗುರೂಜಿ ಹೇಳಿದ್ದಾರೆ. ಆಗಾಗ ಆರೋಗ್ಯ ಸಮಸ್ಯೆಗಳು ಬರ್ತದೆ. ಬಿಪಿ, ಶುಗರ್ ಕೂಡ ದೊಡ್ಡದಾಗಬಹುದು. ಇನ್ನು ಬುಧ ಮತ್ತು ಕುಜ ವಿಶ್ಲೇಷಣೆ ಮಾಡೋದ್ರಿಂದ ಆತನ ಜೀವನದಲ್ಲಿ ಸ್ಟ್ರೋಕ್ ಸಂಭವಿಸುತ್ತದೆ ಎಂದು ಏನಾದರೂ ಆಗಬಹುದು. ಮದುವೆ ಜೀವನ ಚೆನ್ನಾಗಿದ್ರೂ ಕೂಡ ಆಗಾಗ ಗೊಂದಲ ಮತ್ತು ಜಗಳ ಇದ್ದೇ ಇರುತ್ತದೆ. ಪವಿತ್ರ ಮತ್ತು ದರ್ಶನ್ ಮುಂದಿನ ದಿನಗಳಲ್ಲಿ ಡಿಸ್ಟರ್ಬ್ ಆಗಬಹುದು, ಚೆನ್ನಾಗಿ ಇರುವುದಿಲ್ಲ, ಸ್ತ್ರೀ ಸಮಸ್ಯೆ ಜಾಸ್ತಿ ಇರುತ್ತದೆ ಎಂದಿದ್ದಾರೆ ಆರ್ಯವರ್ಧನ್ ಗುರುಜಿ. ಸದ್ಯ ಆರ್ಯವರ್ ಆರ್ಯವರ್ಧನ್ ಗುರುಜಿಯ ಒಂದು ಒಂದು ಜ್ಯೋತಿಷ್ಯ ಶಾಸ್ತ್ರ ನೋಡಿ ಇಡೀ ಕರ್ನಾಟಕದ ಜನತೆ ಶಾಕ್ ಆಗಿದ್ದಾರೆ ವೀಕ್ಷಕರ. ನಿಜಕ್ಕೂ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.